ರಿಯಾಳ ಹೃದಯವು ಯಾವಾಗಲೂ ವೇಗವಾಗಿ ಓಡುತ್ತಿತ್ತು, ಗಾಜಿನ ಕಿಟಕಿಗೆ ತನ್ನ ರೆಕ್ಕೆಗಳನ್ನು ಬಡಿಯುವ ಬಲೆಗೆ ಬಿದ್ದ ಹಕ್ಕಿಯಂತೆ. ನಾನು ಮಾತನಾಡಲು ಬಯಸುತ್ತೇನೆ, ಅವಳು ಯೋಚಿಸಿದಳು, ಆದರೆ ಭಯವು ತುಂಬಾ ದೊಡ್ಡದಾಗಿದೆ. ಈ ಹೋರಾಟವು ಅವಳನ್ನು ಚಿಕ್ಕವಳಾಗಿ ಇರಿಸಿತು ಮತ್ತು ಅವಳ ಕನಸುಗಳು ಬೀಗ ಹಾಕಲ್ಪಟ್ಟವು. ಅವಳ ಸ್ನೇಹಿತೆ ಅನ್ಯಾ ಅವಳ ನೋವನ್ನು ನೋಡಿದಳು. ಅನ್ಯಾ ಹಳೆಯ, ಗಟ್ಟಿಮುಟ್ಟಾದ ಮರದಂತೆ ಶಾಂತ ಮತ್ತು ಬಲಶಾಲಿಯಾಗಿದ್ದಳು. ಭಯವು ಕೇವಲ ಜೋರಾದ ಆಲೋಚನೆ, ಅನ್ಯಾ ವಿವರಿಸಿದಳು. ಇದು ನಿಜವಾದ ಅಪಾಯವಲ್ಲ, ಆದರೆ ನಿಮ್ಮ ಮನಸ್ಸು ನಿಮ್ಮೊಂದಿಗೆ ತಂತ್ರಗಳನ್ನು ಆಡುತ್ತದೆ. ಅನ್ಯಾ ತನ್ನ ರಹಸ್ಯವನ್ನು ಹಂಚಿಕೊಂಡಳು: ಶಾಂತ ನಿಮಿಷ. ಭಯ ಬಂದಾಗ ಅದರೊಂದಿಗೆ ಹೋರಾಡಬೇಡಿ. ಕೇವಲ ನಿಲ್ಲಿಸಿ, ಕಣ್ಣು ಮುಚ್ಚಿ ಮತ್ತು ಒಂದು ನಿಮಿಷದವರೆಗೆ ಆಳವಾಗಿ ಉಸಿರಾಡಿ, ಅವಳು ಹೇಳಿದಳು. ಸಮುದ್ರದ ಮೇಲೆ ಒಂದು ಅಲೆಯನ್ನು ನೋಡುವಂತೆ, ಒಳಗೆ ಮತ್ತು ಹೊರಗೆ ಚಲಿಸುವ ಗಾಳಿಯ ಮೇಲೆ ಮಾತ್ರ ಗಮನ ಕೇಂದ್ರೀಕರಿಸಿ. ಈ ಸರಳ ಕ್ರಿಯೆಯು ಭಯದ ಮಂತ್ರವನ್ನು ಮುರಿಯುತ್ತದೆ. ರಿಯಾ ತನ್ನ ಅಭ್ಯಾಸವನ್ನು ಪ್ರಾರಂಭಿಸಿದಳು, ದೊಡ್ಡ ಕ್ಷಣಗಳ ಮೊದಲು ಶಾಂತ ನಿಮಿಷವನ್ನು ಪ್ರಯತ್ನಿಸಿದಳು. ಅವಳು ಚಿಂತೆಯ ಬಿಸಿ ಅನುಭವಿಸಿದಾಗ, ಅವಳು ನಿಲ್ಲಿಸಿ ಉಸಿರಾಡುತ್ತಿದ್ದಳು, ತಾಜಾ ಗಾಳಿಯನ್ನು ಸವಿಯುತ್ತಿದ್ದಳು. ಜೋರಾದ ಭಯ ಆಲೋಚನೆಗಳು ಶೀಘ್ರದಲ್ಲೇ ಪಿಸುಮಾತುಗಳಾಗಿ, ನಂತರ ಮೌನಕ್ಕೆ ತಿರುಗಿದವು. ಅಂತಿಮವಾಗಿ ಅವಳು ತನ್ನ ಪ್ರಸ್ತುತಿಯನ್ನು ನೀಡಿದಳು. ಅವಳ ಧ್ವನಿ ಸ್ಪಷ್ಟ ಮತ್ತು ಬಲವಾಗಿತ್ತು. ಅವಳ ಎದೆ ಭಾರವೆಂದು ಅನಿಸಲಿಲ್ಲ, ಅದು ಹಗುರವೆಂದು ಅನಿಸಿತು, ಗಾಳಿಯಲ್ಲಿ ಏರುತ್ತಿರುವ ಬಿಸಿ ಗಾಳಿಯ ಬಲೂನ್ನಂತೆ. ಧೈರ್ಯವು ಭಯದ ಅನುಪಸ್ಥಿತಿಯಲ್ಲ, ಆದರೆ ಅದರ ಮಧ್ಯದಲ್ಲಿ ಉಸಿರಾಡುವುದು ಎಂದು ಅವಳು ಕಲಿತಳು. ಶಕ್ತಿಯುತ ಪಾಠ ಇದು: ನೀವು ಭಯವನ್ನು ನಿವಾರಿಸಲು ಸಾಧ್ಯವಿಲ್ಲ, ಆದರೆ ಅದರೊಂದಿಗಿನ ನಿಮ್ಮ ಸಂಬಂಧವನ್ನು ನೀವು ಬದಲಾಯಿಸಬಹುದು. ನಿಮ್ಮ ಉಸಿರಾಟವೇ ನಿಮ್ಮ ಆಧಾರ. ಇಂದು ನಿಮ್ಮ ಮನಸ್ಸಿನ ಶಕ್ತಿಯನ್ನು ಮರಳಿ ಪಡೆಯಲು ಶಾಂತ ನಿಮಿಷ ಬಳಸಿ. ಕನ್ನಡ ರೆಪೋಗೆ ಚಂದಾದಾರರಾಗಿ ಮತ್ತು ನೀವು ಈ ಅಭ್ಯಾಸವನ್ನು ಪ್ರಾರಂಭಿಸುತ್ತಿದ್ದೀರಿ ಎಂದು ನಮಗೆ ತಿಳಿಸಲು ಮೈ ಆಂಕರ್ ಎಂದು ಕಾಮೆಂಟ್ ಮಾಡಿ.